ಏ ಕುಂದ್ರಲೇ. ಏ ಚಂದ ಕೂಡ್ರಿ, ಚಂದ ಕೂಡ್ರಿ. ಏ ಇದು ಸರು ಅಂತೇಳಿ ಒಬ್ಬ ಹೆಣ್ಣು ಮಗಳ ಕಿರುಚಿತ್ರ. ಶಿಕ್ಷಣಕ್ಕಾಗಿ ಆ ಹೆಣ್ಣು ಮಗಳು ಪಟ್ಟಂತ ಕಷ್ಟ, ಹೇಗೆ ಶಿಕ್ಷಣ ಮುಖಾಂತರ ಹೇಗೆ ತನ್ನ ಸಾಧನೆ ಮಾಡ್ಕೊಂತಾಳ ಅನ್ನೋದು ಈ ಇದ್ರೊಳಗೈತಿ. ನಿಮಗೆಲ್ಲ ಅನುಕೂಲ ಐತಿ. ಸರ್ಕಾರಿ ಶಾಲೆಯಾಗ ನಿಮ್ ಪುಸ್ತಕ ಕೊಡ್ತಾರ, ಬಟ್ಟೆ ಕೊಡ್ತಾರ, ಬೂಟ್ ಕೊಡ್ತಾರ, ಸೈಕಲ್ ಕೊಡ್ತಾರ, ವಸ್ತ್ರ ಕೊಡ್ತಾರ, ಊಟ ಕೊಡ್ತಾರ, ಹಾಲು ಕೊಡ್ತಾರ. ಅವಾಗ ಫಸ್ಟ್ ಅಂತ ಶಿಕ್ಷಣಕ್ಕಾಗಿ ಒಂದು ಮಗು, ಹೆಣ್ಣು ಮಗು ಹೇಗೆ ಅವಲಂಬಿಸ್ತಿತ್ತು ಅನ್ನೋದು ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಉತ್ತಮ ಸಾಮಾಜಿಕ ಶಿಕ್ಷಣ ಚಿತ್ರ. ನೀವು ಕೂಡ ಈ ಶಿಕ್ಷಣದಿಂದ ಪ್ರೇರೇಪಿತರಾಗಲಿ ಅಂತೇಳಿ ಮೇಡಮ್ ಅವರ ಉದ್ದೇಶದಿಂದ ಪ್ರಸಾರ ಮಾಡ್ತೀವಿ. ಮುಲ್ಲಾ ಮೇಡಮ್ ಅವರ ಉದ್ದೇಶದಿಂದ ಪ್ರಸಾರ ಮಾಡ್ತೀವಿ ನೋಡ್ರಿ.
ಎಲ್ಲಿ ಹೋದ್ಲಿಕ್ಕಿ ಅಮ್ಮ ಸರು? ಏ ಸರು,
ಇಲ್ಲೇ ಇದನ್ ತಡಿಬೆ, ಒಂದೇ ಸಮನೆ ಒದ್ರಾಕ್ ಹೋಗ್ಬೇಡ.
ಏ ಕದ ಕದ
ಯಾಕೆ ಎಲ್ಲಿ ಹೋಗಿದ್ದೆ?
ಸಗಣಿ ತರಕ್ ಹೋಗಿದ್ದೆ.
ಪೆಟ್ಟು ಒದ್ರಿದ್ವಿ ನಾ
ತುಂಬನ ಹೊಡಿತೇನೆ.
ಏ
ಲಘು ಮಾಡ್ಬಾ.
ಏ ಸುಮ್ಮನೆ.
ಏ ಯವ್ವ ಮಗಳ, ನೀ ಯಾಕೆ ಕಸ ಹೊಡ್ಯಾಕತ್ತಿ? ಅಲ್ಲೇ ನಿಮ್ಮ ಅವ್ವನ ಕೈಯಾಗ ಕೊಡು. ಊರಾಗ ಭಾಳ ಮನಿಗಳಿಗೆ ಹೋಗ್ಬೇಕು, ನೀನು ಹೋಗಿ ತಯಾರಾಗು. ಕೊಡಕ್ಕೆ ಕೈಯಾಗ ಹೊಡಿತಾಳಕ್ಕೆಲ್ಲ.
ಯವ್ವ,
ಏನಾತ್ ಬೇ?
ಯವ್ವ, ನಾ ಅಪ್ಪನ ಜೋಡಿ ಹೋಗಾಕ್ ವಲ್ಲೆ, ನಾ ಸಾಲಿಗೆ ಹೋಗ್ತೇನೆ. ಸಾಲ್ಯಾಗ ಹೆಸರು ಹಚ್ಚಿರಿ, ಒಂದಿನ ಹೋಗಿಲ್ಲ ನಾನು.
ಹೋಗುವಂತ ಬಿಡುಬೆ, ಇವತ್ ನಿಮ್ಮ ಅಪ್ಪನ ಜೊತೆ ಹೋಗ, ನಾಳಿಂದ ಶಾಲೆಗೆ ಹೋಗುವಂತ.
ಬರ್ರಿ ಯವ್ವ ಮಗಳ ಸಾರು ಬಾ. ಕರ್ಕಿ ಎಲ್ಲ ಮತ್ತೆ ಭೂಮ್ಯಾಗ ಹೋದ್ರ ಹೊತ್ತಾಕೈತಿ, ಕಾಳು ಪಾಳು ಸಿಕ್ಕಂಗಿಲ್ಲ. ತಗೋ ಬಾ ಹೋಗುನು.
ಯಪ್ಪ, ನಾವಲ್ಲ.
ಬಾರೇ ಯವ್ವ, ಹೋಗುನು ಬಾ ನಾವು.
ಯಪ್ಪ, ನಾವಲ್ಲ.
ಬಾ ಬಾ.
ಅಪ್ಪ, ನಾವಲ್ಲ.
ಬಾರವ್ವ.
ಅಪ್ಪ, ನಾವಲ್ಲ.
ಇರ್ಲಿ ಬಾರವ್ವ. ಏನ್ ಮಾಡಿ ಮಾಡಿ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ
सहनाववतु सहनौ भुनक्तु सह वीरं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।
ಬಾ ಬಾ. ಅಲ್ಲೇ ರೈತರ ಕಾಳು ಕೊಡ್ತಾರ, ಹೊತ್ಕೊಂಡ್ ಬರಾಕ್ ಬೇಕಲ್ಲ. ಮನ್ಯಾಗ ಇಟ್ಟೇನ್ ಮಾಡ್ತಿ? ಆ ಸಾಲಿ ಅಂತ ಸಾಲಿ. ನಾವ್ ಒಬ್ಬನ ಹೊತ್ಕೊಂಡ್ ಬರ್ಬೇಕು ನಾವ್ನ. ಗೌರ್ಜಾನಿ, ಯವ್ವ ಗೌರ್ಜಾನಿ.
ಯಾರಪ್ಪ ನೀವು? ನಮ್ಮ ಮನೆ ಹೇಳೋರಪ್ಪ? ಕುಂದ್ರಿ, ನೀರ್ ಕುಡಿತ್ರಿ ಅಂತ ಕುಂದ್ರಿ, ನೀರ್ ತರ್ತಾನಂತ. ಆಕಿನ ಯಾಕೆ ಸಾಲಿ ಬಿಡಿಸಿ ಕರ್ಕೊಂಡ್ ಬಂದಿ ಯಪ್ಪ ಬಿಸಿಲಾಗ?
ಎಲ್ಲಿ ಕಳ್ಸಲೇ ಯವ್ವ ಗೌರ್ಜಾನಿ? ನಾ ಊರ್ ಊರ್ ತಿರ್ಕೊಂತ ನಿಮ್ಮ ಮನಿ ಹೇಳೋರು ಮತ್ತೊಂದ್ ಊರಾಗ ಹೋಗವ್ರ. ಎಲ್ಲಿ ಸಾಲಿ ಕಲ್ಸ್ಲೆ ನನ್ನ ಗೌರ್ಜಾನಿ? ಇಲ್ಲೇ ನಮ್ಮ ಮಗಳ ಸಾಲಿಗೆ ಹೋಗುದಾದ್ರ ಒಂದ್ ಊರಾಗ ಇಲ್ಲಿ ಇರ್ತೇವೆ, ಮತ್ತೊಂದ್ ಊರಾಗ ಇರ್ತೇವ ಯವ್ವ. ತಡಿಯ ಯವ್ವ ಗೌರ್ಜಾನಿ, ನಾ ನಿಮ್ಮ ಮನಿ ಮಗ ಇದ್ದಂಗ ಯವ್ವ, ನೀನು ಚರ್ಗಿನ ಇಟ್ಟಿಲ್ಲ ಯವ್ವ, ಕೊಡಿದ್ನು. ನೋಡಿ ಯವ್ವ, ನಿಮ್ಮ ಮನಿ ಹಿರಿಯರ ತಲೆಮಾರಿನ ಬಗ್ಗೆ ಹೇಳ್ತೇನ್ರಿ ನನ್ನವ್ವ. ನೀವು ಆದಿ ಕಾಲದಾಗ ಬಿಜಾಪುರದಾಗ ನೋಡ್ರಿ ಯವ್ವ, ಬಿಜಾಪುರದಾಗ ಬರಗಾಲ ಬಿದ್ದು ಮಳಿ ಇಲ್ದ ಬೆಳಿ ಇಲ್ದ ಊರ್ ಬಿಟ್ಟು ಬಂದವ್ರು ನೋಡ್ರಿ ಯವ್ವ. ನಿಮ್ಮ ಕುಟುಂಬದ ಹಿರಿಯರು ಭೀಮಪ್ಪ ಬಾಳಪ್ಪ ಅಂತವ್ವ. ಕಷ್ಟಪಟ್ಟು ಮನುಷ್ಯರಿಗೆ ಕಷ್ಟದಲ್ಲೂ ನಾಲ್ಕು ಮಂದಿಗೆ ಉಪಕಾರ ಮಾಡಿದಂತ ಪುಣ್ಯಾತ್ಮರಿ ಯವ್ವ. ಅವ್ರಿಗೆ ನಾಲ್ಕು ಜನ ಗಂಡು ಮಕ್ಕಳು ಯವ್ವ, ಮೂರು ಜನ ಹೆಣ್ಣು ಮಕ್ಕಳು ರೀ ಯವ್ವ. ನಾಲ್ಕು ಜನ ಗಂಡು ಮಕ್ಕಳು ಒಳಗ ರಂಗಪ್ಪ, ಸಂಗಪ್ಪ, ಕರಿಯಪ್ಪ ಅಂತವ್ವ. ಅದರಲ್ಲಿ ಹಿರಿಯಣ್ಣ ಸೋಮಣ್ಣ ಐದು ಜನ ಮಕ್ಕಳು ನೋಡ್ಯವ್ವ. ನಿಮ್ಮ ಅಜ್ಜ ಮರಿಯಪ್ಪನಿಗೆ ಐದು ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು, ಮೂರು ಜನ ಗಂಡು ಮಕ್ಕಳು ರೀ ಯವ್ವ. ಅವ್ರಿಗೆ ಅಜ್ಜನ ಹೆಸರು ಇಟ್ಟಿರಿ ಅಂತ ನಿಂಗಪ್ಪ, ರಂಗಪ್ಪ, ಕರಿಯಪ್ಪ ಅಂತ. ಹೆಣ್ಣು ಮಕ್ಕಳ ಹೆಸರು ಗಿರಿಜವ್ವ, ರುದ್ರವ್ವ ಅಂತ ಕರಿತೀರಿ ನೋಡ್ಯವ್ವ. ಈಗ ನಿಮ್ಮ ತಂದೆ ಕರಿಯಪ್ಪನಿಗೆ ಎರಡು ಹೆಣ್ಣು ಮಕ್ಕಳು, ಎರಡು ಗಂಡು ಮಕ್ಕಳು ನೋಡ್ಯವ್ವ. ಅವ್ರ ಹೆಸರು ಸಂದೀಪ, ದರ್ಶನ್ ಅಂತ ಯವ್ವ. ಕೊಡುದಾನಿಗಳ ಕುಟುಂಬ ನೋಡಯ್ಯವ್ವ ನಿಮ್ದು. ಕಷ್ಟ ಅಂತ ಬಂದವ್ರಿಗೆ ಅನ್ನ ಹಾಕಿದ ಮನ್ಯಾಗ ನವ್ವ ನಿಮ್ದು. ನಿಮ್ಮ ಮುತ್ತಾತ ಆಶೀರ್ವಾದ ಯವ್ವ, ಏನು ಕೊಟ್ಟ ಕಳ್ಸಿಲ್ಲ. ನನ್ನ ಮಗಗ ಕರ್ಕೊಂಡ್ ಬಂದಾನಿ. ನೀವೊಂದು ಆಕಳ ಕೊಟ್ರ ಸರಿ, ಇಲ್ಲ ಅಂದ್ರೆ ನಾ ಹೋಗುದೇ ಇಲ್ಲ ಯವ್ವ ಈ ಸರ್ಗೆ.
ತಡಿಯಪ್ಪ, ಜೋಳ ಕೊಡ್ತೇನೆ, ನೀರ್ ತಂದು ನೀರ್.
ಏ ಯವ್ವ, ಆಕಳ ಕೊಡ್ಬೇಕಿಲ್ಲ ಯವ್ವ?
ಮುಂದಿನ ವರ್ಷ ಕೊಡ್ತೇನೆ, ಈ ವರ್ಷ ಚಾ ನೀರ್ ತಂದು ನೀರ್ ತಗೊಂಡ್ ಹೋಗು.
ಆಯ್ತು, ತಗೊಂಡ್ ಬರ ಯವ್ವ, ಏನಾರ ಆಗೋದು ನೋಡ. ಜೋಳ ತರಪ್ಪ ನಮ್ ಗೌಶಾನಿ.
ಅಯ್ಯೋ, ನಮ್ಮ ಜ್ವಾಳ ಅಂತಲ್ಲ ಯವ್ವ.
ಇಳಿಯಪ್ಪ, ಇನ್ನ ಹೊತ್ಕೊಂಡು ಹೋಗಿ
ಅಯ್ಯೋ, ಹೇಳವ್ವ, ಹೊತ್ಕೋ ಇದನ್ನ. ತಗೋ, ಹೊರ ಇದನ್ನ. ನೋಡಿ, ಇದನ್ನ ಬಿಟ್ಟು ಸಾಲಿ ಅಂತ ಸಾಲಿ. ನಡಿ ಮುಂದೆ. ಚಪ್ಪಲ್ ಹಾಕೋ ಅವ್ನು.
ಸರಸ್ವತಿ, ಏನ್ ಸಾಲಿ ಬಿಟ್ಟ ನಿಮ್ಮ ಅಪ್ಪನ ಜೋಡಿ ಹೇಳೋಕೆ ಮಾಡಕ್ ಹೊಂಟೇನ?
ಯಾಕ್ರಿ ಅಪ್ಪ ಮಾಸ್ತರ್ ಸಾಹೇಬ್ರ, ನನ್ನ ಮಗಳ ಹೇಳೋಕೆ ಮಾಡಕ್ ಹೊಂಟಿಲ್ಲ. ಈಗ ಸಾಲಿಗೆ ಹೋದ್ರೆ ಇಲ್ಲಿ ನನ್ನ ಕೂಡ ಬಂದ ಗಂಟು ಹೊರವ್ರು ಯಾರೇ ಅಪ್ಪ? ನೀವೆಲ್ಲಿ ತಂದಿರಿ ಇದನ್ನ?
ಏನಪ್ಪಾ, ಈ ನಮೂನಿ ಮಗಳನ್ನ ಸಾಲಿ ಬಿಡಿಸಿ ಹೇಳೋಕೆ ಮಾಡಕ್ ಹಚ್ಚೋದು? ನಿಮ್ಮಂತವ್ರು ಹೇಳುವಂತೂ ಸಾಕಾಗಿ ಹೋಯ್ತಿ. ಈಗಿನ ಕಾಲದಾಗ ಶಿಕ್ಷಣಕ್ಕೆ ಬಾಳ ಮಹತ್ವ ಐತಿ. ಈ ನಮೂನಿ ಹೆಣ್ಣು ಮಗಳನ್ನ ಸಾಲಿ ಬಿಡಿಸಿ ಕರ್ಕೊಂಡು ಹೋಗಿ ಅಂತಂದ್ರ ಏನ್ ಹೇಳೋದು ನಿಮ್ಮಂತವ್ರಿಗೆ?
ನಾವು ಒಬ್ಬರಿಗೆ ಗೌಡ್ ಮನಿ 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 ಅಡ್ಡಾಡ್ಬೇಕಪ್ಪ, ಅವ್ ಕೊಟ್ಟು ವಾಕ್ಯ ಯಾರು ಹೊರವ್ರ? ಇದೊಂದು ಮಾಸ್ತರ್ ಹುಗ್ಗಿನ ನಡೆಯಲ್ಲ, ನಡಿ ಹೋಗು ನಾವು.
ಏ, ಛೇ, ನಿಮ್ಮಂತವ್ರು ಹೇಳೋದು ದೊಡ್ಡ ಕಠಿಣ ಬಿಡಪ್ಪ.
ಏನ್ರಿ ಮಾಸ್ತರ್ ಅವ್ರು?
ಸರ್ ಇಲ್ಲ ಸರ್. ಹಳ್ಳಿ ಒಳಗೆ ಈ ವಾತಾವರಣ ಐತಿ ಸರ್, ಈಗೂನು ಐತಿ. ಈ ಒದಿರಿ ಬಂದಿರ ನೋಡಲ್ಲಿ.
ಯವ್ವ, ನಾ ಇವತ್ತು ಅಪ್ಪನ ಜೊತೆ ಹೋಗಲ್ ಬೇ, ಸಾಲಿಗೆ ಹೋಗ್ತೇನಿ.
ಬ್ಯಾಡವಾ, ನಿಮ್ಮ ಅಪ್ಪಗ್ ಗೊತ್ತಾತಂದ್ರ ಹೊಡಿತಾನ. ಸ್ವಲ್ಪ ದಿವ್ಸ ನಿಮ್ಮ ಅಪ್ಪನ ಜೊತೆ ಹೋಗ. ನೀನಾರ ಸಾಲಿ ಗೀಲಿ ಕಲ್ತು ಏನ್ ಮಾಡಕ್ಕಿದೀದಿ? ನಾಳೆ ಮದ್ವಿ ಮಾಡ್ಕೊಡ್ತೀವಿ, ಗಂಡನ ಮನೆಗೆ ಹೋಗಾಕಿನಿ.
ಇಲ್ಲ, ನಾ ಸಾಲಿಗೆ ಹೋಗೋಕಿ, ಹೋಗೇ ಹೋಗ್ತೇನಿ.
ಬ್ಯಾಡ್ ಬೇ, ನನ್ ಮಾತ್ ಕೇಳ.
ಯವ್ವ, ನಾ ಹೊಕ್ಕೇನ್ ಬೇ.
ಬ್ಯಾಡ್ ಬೇ, ಹೋಗ್ಬೇಡ. ಸರು.
ನಮಸ್ತೆ ಮಕ್ಕಳೇ, ಕುತ್ಕೋರಿ. ಇವತ್ತು ಕನ್ನಡ ಪದ್ಯವನ್ನ ಹೇಳ್ಕೊಡ್ತೀನಿ. ನೀವು ನಾ ಹೇಳ್ದಂಗೆ ನೀವು ಹೇಳ್ತೀರಲ್ಲ? ಜಾನ್ ಮಕ್ಕಳು. ಕನ್ನಡಮ್ಮನ ಹರಕೆ. ಯಾವ ಪದ್ಯ ಇದು? ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು.
ಏನ್ರಿ ಅದ ಅದ
ಏನದು ಅದು ಅದ ಅಂತ ಬಿಡಿಸಿ ಹೇಳದ.
ನಮ್ಮ ಮಗಳು ದೊಡ್ಡಾಕಿ ಆಗ್ಯಾಳ್ರಿ.
ಹೌದೇನು? ಎಣ್ಣೆ ಮಾಡಂತಿ ನಡಿ ಹಂಗಾರ ಹೋಗೋಣ ಒಳಗ. ಏನ್ಯವ್ವ, ಆರಾಮದಿಯೇನು? ನೀ ಏನ್ ಹೆದ್ರಾಕ್ ಹೋಗ್ಬೇಡ. ಏನ ಮಗಳ ಕಾರ್ಯ ಚಂದಾಗೆ ಮಾಡೋಣಂತ. ನಾನು ಪ್ಯಾಟಿಗೆ ಹೋಗಿ ಸಂತಿ ಮಾಡ್ಕೊಂಡು ಬರ್ತೇನೆ, ನೀನೆಲ್ಲ ವ್ಯವಸ್ಥೆ ಮಾಡ್ಕೋ. ಮಗಳ ಕಾರ್ಯ ಚೆನ್ನಾಗೆ ಮಾಡೋಣ. ನಾ ಬರ್ತೇನೆ ಮತ್ತೆ.
ಏನೇ ಸುನಂದ, ಯಾಕಲೆ ಹೊಂಟ ಸವಾರಿ? ಮನಿ ಇರ್ತ ನಿನ್ ಬಾಯಾಗ ಹಿರಾನ್ ಕರ್ಸ್ನ.
ಏನ್ಲೇ ಆಕಿ ಇಷ್ಟು ರೊಕ್ಕ ಐತಲ್ಲ, ಒಂದ್ ದಿವ್ಸ ಹೊಕ್ಕೊಂಡ್ಬರ್ತೀನಿ ತಡಿಕೆ. ಲೇ ಬಶಾ, ಚಾನ್ಸ್ ಹೊಡೆದಿಲ್ಲ ನಿನ್ನೆ?
ಯಾಕ್ಲೆ, ಏನಾತ?
ನಿಮ್ಮ ಅವನ ಮಗಳ ದೊಡ್ಡಕ್ಕೆ ಅಂತ ಹೊಡೆದಲ್ಲ ಚಾನ್ಸ್. ಮತ್ತ ಮದುವೆ ಯಾವಾಗೋ ನಿಮ್ದ? ಮತ್ ಎಣ್ಣೆ ಕೊಡಿಸ್ಬೇಕಾ ನೀನ? ಎಂತ ಸುದ್ದಿ ಹೇಳಿದೋಪ.
ಎಣ್ಣೆ ಕೊಡಿಸ್ತೀನಿ ಬಿಡ. ಈಗ ನಮ್ಮ ಅಪ್ಪ ಅವ್ವ ಕರ್ಕೊಂಡ್ ಹೋಗಿ ಬಾವಿ ವೆಂಕಿ ಮನಿಗ್ ಹೋಗ್ತೀವಿ ನಾವು. ಬಾಯ್.
ಹೋಗ್ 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 ಹೋಗ್. ಓ ಬೀಗ, ಓ ಬೀಗ, ಯಾರ ಮನ್ಯಾಗ? ಹೊರ ಬರ್ರಿ.
ಆಯ್, ಏನ್ ಬೀಗ್ರಿ, ಈಗ ಬಂದ್ರೇನು? ಬರ್ರಿ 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 ಬರ್ರಿ. ಕಾಲಿಗೆ ನೀರು ತಗೊಂಡು ಕೈ ಕಾಲು ತಕ್ಕೊರಿ. ಬರ್ರಿ, ಒಳಗ್ ಬರ್ರಿ. ನಾನು ಕಾಳಾಸ ಬರ್ರಿ. ಬರ್ರಿ.
ಏ ಅಣ್ಣ, ಇಲ್ಲಿ ಬೀರ್ ಬಂದ ಬಾರ ಒಳಗ.
ನಮಸ್ಕಾರ ರೀ.
ಏನ್ ತಯಾರ್ ನೋಡ್ರಲ್ ಬೇಕ್ರೆ, ಮಗಳ ದೊಡ್ಡಕ್ಕಾಗದಂತ ಲಘು ಎಬ್ಸೋ ಕಾರ್ಯಕ್ರಮ ಮಾಡ್ರಿ, ನಮ್ಮ ಹುಡುಗ ಕೊಟ್ಟ ಲಗ್ನ ಮಾಡ್ಬಿಡೋಣ.
ಹೂಣ ಏನ ಮದ್ವಿ ಮಾಡ್ಕೊಡ್ರಿ, ನಾವು ಹೋಗಿ ಬಡ ಬಡ ತಯಾರ್ ಮಾಡ್ಕೋತೀವಿ.
ನೀ ಹೆಂಗಂತಿ ಅರ್ಥ ಮಾಡೋಣ ಅದು. ನಿನ್ನ ಮಗ ನನ್ನ ಮಗಳು ಗಂಡ ಹೆಂಡತಿ ಅಂತ ತೊಟ್ಟಲ್ದಾಗ ನಿಶ್ಚಯ ಮಾಡ್ತಿ, ಅದನ್ನ ಹೆಂಗ್ ಮರ್ಯಾಕ್ ಬರ್ತತ್ತೆ ಯಾವ? ನೀ ಹೆಂಗಂತಿ ಹಂಗ ಮದ್ವಿ ಮಾಡ್ಬಿಡುಣ ಅಂತ.
ಹಾ ಬೀಗ್ರ, ನಾವು ನಡ್ತೇವೆ ಹಂಗಾರ.
ಹ್ಞೂ,
ಎಲ್ಲ ಮಾಡ್ಕೊಡ್ರಿ ಪಟಾಪಟ.
ಆಯ್ತು ಆಯ್ತು ಆಯ್ತು.
ಏ ಬಿಡಲೆ.
ಹಾ ಹೇಳ್ತೇವೆ ಹಾ ಹೇಳ್ತೇವೆ, ಎಲ್ಲ ಹೇಳ್ತೇವೆ.
ಮಂದಿಗೆಲ್ಲ ಹೇಳ್ಕೊಂಡ್ ಕಾರ್ಯಕ್ರಮ ತಯಾರಿ ಮಾಡ್ಕೊಳ್ರಪ್ಪ.
ಹಾ ಹೇಳ್ತೇವೆ ನೋಡ್ರಿ.
ಯವ್ವ ಯವ್ವ.
ಏನಾತು ಬೇ?
ಕುಂದ್ರಿ.
ಏನಾತು?
ನಾ ಈ ಮದ್ವಿ ವಲ್ಲೆ, ನಂಗ್ ಸಾಲಿ ಕಳ್ಸವ್ವ.
ಏ ಸುಮ್ನೆ, ನಿನಗೇನ್ ಗೊತ್ತಾಕೇತಿ? ನಾಳೆಯಿಂದ ಸಾಲಿ ಹೋಗ್ಬೇಡ, ಮನ್ಯಾಗ ಇರ.
ಎಲ್ಲಾರು ಬಂದಿರಾ? ಹಾಗಾದ್ರೆ ಇವತ್ತಿನ ತರಗತಿ ಶುರು ಮಾಡೋಕ್ಕಿಂತ ಮುಂಚೆ ನಾವು ಹಾಜರಿಯನ್ನ ತಗೊಳ್ಳೋಣ. ಪದ್ಮಾ, ರಕ್ಷಿತಾ, ಲತಾ, ಜ್ಯೋತಿ, ವಿಜಯ, ಕವಿತಾ, ಸರು
Yes, teacher. ಬಂದಿಲ್ಲ ಟೀಚರ್.
ಬಂದಿಲ್ಲ?
ಹಾ ರೀ.
ಯಾಕ್ ಬಂದಿಲ್ಲ?
ಅಕ್ಕಿಗೇನೋ ಅವ್ರ ಮನ್ಯಾಗ ಶಾಲಿ ಕಳ್ಸಂಗಿಲ್ಲ ಅಂತ್ರಿ.
ಹಂಗಂದ್ರ ನೀವ್ ಮೂರು ಜನ ಎದ್ದೇಳ್ರಿ, ಅವ್ರ ಮನಿಗ್ ಹೋಗಿ ಅವ್ರ ಅವ್ವಗ ಏನಾಗಿತ್ತಂತ ಕೇಳಿ ಆಕಿಗೆ ಶಾಲಿಗೆ ರೆಡಿ ಮಾಡಿ ಕರ್ಕೊಂಡ್ ಬರ್ರಿ, ಆಯ್ತಾ?
ಹಾ ರೀ, ಹಾ ರೀ ಟೀಚರ್.
ಸರು, ಏ ಸರು,
ಯಾರ್ಲಿ? ನೀವೇನಾ? ಬರ್ಲಿ. ಆರಾಮದೇನ್ರಿ? ನಾವು ಆರಾಮದೇವಿ, ನೀವಿಬ್ರು ಆರಾಮದೀರಿ?
ಸಾಲಿಗೆ ಯಾಕೆ ಬಂದಿಲ್ಲ? ನಮಗ ಟೀಚರ್ ಮನೆಗೆ ಹೋಗಿ ಕೇಳ್ಕೊಂಬ ಅಂತ ಕಳ್ಸಿದ್ರು. ಯಾಕೆ ಬಂದಿಲ್ಲ?
ಯಾಕಿಲ್ಲಲೇ?
ಯಾಕ್ರವ ಸಾಲಿ ಕಲಿಯಕ್ ಬಂದಿರೇನ? ಆಕಿನ್ ಮ್ಯಾಲೆ ಸಾಲಿಗ್ ಬರಂಗಿಲ್ಲ. ನಿಮ್ ಟೀಚರ್ಗೆ ಹೋಗಿ ಹೇಳ್ರಿ, ನಾವ್ ಆಕಿಗೆ ಲಗ್ನ ಮಾಡಾಕತ್ತೇವಿ.
ಆಯ್ತ್ ತಗೋಬೇ ಸರು, ನಾ ಈಗ ಹೋಗ್ ಬರ್ತೀನಿ. ಹುಷಾರ್. ಟೀಚರ್, ಟೀಚರ್, ಬೀದಿ ನಾಟಕ ಮಾಡೋರ್ ಬಂದಾರಂತ.
ಮತ್ತೆ ಯಾಕೆ ಮಾತಾಡತ್ತಿರವ ನೀನು?
ಹೆಡ್ ಮಾಸ್ಟರ್ ಹೇಳ್ ಕಳ್ಸ್ಯಾರ, ಮಕ್ಕಳನ್ನೆಲ್ಲ ಕಳಿಸ್ಬೇಕಂತ.
ನಾಟಕ ಮಾಡೋರ್ ಬಂದಾರಂತ, ಅದಕ್ಕ ಎಲ್ಲಾರು ಮೈದಾನಕ್ಕ ಲೈನ್ ಮಾಡಿ ಹೋಗ್ರಿ. ನಡ್ರಿ, ಹೋಗ್ ನೋಡಕ್ ಹೋಗೋಣಂತ. ಲೈನ್ ಮಾಡಿ ಹೋಗ್ರಿ, ಅಲ್ಲೇ ಹೆಡ್ ಮಾಸ್ಟರ್ ಬೈತಾರ. ಸಾವಕಾಶ ಹೋಗ್ರಿಪಿ.
ಏ ನಾಡಿನ ಜನತೆಗೆ ಕೈ ಮುಗಿದ ಹೇಳ್ತೀನಿ, ಬಾಲ್ಯ ವಿವಾಹ ಮಾಡಬೇಡಿ. ಬಾಲ್ಯ ವಿವಾಹ ಮಾಡೋದು ಅದು ಅಕ್ಷಮ್ಯ ಅಪರಾಧ ತಿಳಿರಣ್ಣ. ಆಟ ಆಡೋ ವಯಸ್ಸಿನ್ಯಾಗ, ಆಟ ಆಡೋ ವಯಸ್ಸಿನ್ಯಾಗ ಪಾಡೇಕ ಹಚ್ಚಬ್ಯಾಡಿ, ಕೆಲಸಕ್ಕ ಹಚ್ಚಬ್ಯಾಡಿ. ಪ್ರೀತಿಲೆ ಮಕ್ಕಳನ್ನ ಅಂತ ಕೂಲಿಗೆ ಹಚ್ಚಿದರ ದೊಡ್ಡ ಅಪರಾಧ ತಿಳಿರಣ್ಣ. ಇದನ್ನೆಲ್ಲ ತಿಳ್ಕೊಂಡು ಮಕ್ಕಳನ್ನ ನೀವು ಚಂದಾಗಿ ಬೆಳೆಸಬೇಕು ತಿಳಿರಣ್ಣ. ಐತಿ ಅಂತ ದೊಡ್ಡ ಮನುಷ್ಯನ ಐತಿ ಅಂತ ಸಣ್ಣ ವಯಸ್ಸಿನ್ಯಾಗ ಮಕ್ಕಳ ಮದುವೆಯ ಮಾಡಬ್ಯಾಡಿ. ಗಂಡಿಗೆ 21, ಹೆಣ್ಣಿಗೆ 18. ಏ ವಯಸ್ಸ ಆಗೋತನ ಮದುವೆ ಮಾಡಬೇಡಿ. ತಪ್ಪಿ ನೀವು ಮದುವೆ ಮಾಡಿದರೆ ಜೈಲಿಗೆ ಹೋಗತೀರಿ ತಿಳಿರಣ್ಣ. ಇದನ್ನೆಲ್ಲ ತಿಳ್ಕೊಂಡು ಜೀವನ ನೀವು ಮಾಡಬೇಕ ತಿಳಿರಣ್ಣ. ಯಾರಾದ್ರೂ ನಿಮಗ ತಪ್ಪು ಮಾಹಿತಿಯ ಕೊಟ್ಟರ, ಯಾರಾದ್ರೂ ನಿಮಗ ಬಂದು ಹೆದರಿಕೆ ಬೆದರಿಕೆನ ಹಾಕಿದರಂತ ತಿಳಿರಿ, ಹಾಕಿದರ ತಿಳಿರಿ. ಮಕ್ಕಳ ಲಗ್ನ ಘಟಕಕ್ಕ ನೀವು ಮಾಹಿತಿ ಕೊಡಬೇಕ್ರಿ. ಏ ಜಿಲ್ಲಾ ಸಹಾಯವಾಣಿಗ ನೀವು ಕರೆ ಮಾಡಿದರ ಪೊಲೀಸರು ಬಂದು ಅಂತವ್ರನ್ನ ತಗೊಂಡು ಜೈಲಿಗೆ ಹಾಕತಾರ ತಿಳಿರಣ್ಣ. ಬಿ.ಎಡ ಬಿ.ಎಡ.
2-2 ನಿಮಿಷ ಬಂದ್ ಮಾಡಿ.
ಇಲ್ಲಿ ನಾಡಿನ್ಯಾಗ ಹೇಳಿರಿ.
ಅಲ್ಲಿ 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 ನೋಡ್ಬೇಡ್ರಿ ನೀವು, ಅಲ್ಲಿ ನೋಡಿ.
ಇದ್ರಂಗ ನೀವು ನಡ್ಕೊಂಡು ಹೋದರ ಬಾಳು ಸುಗಮ ಐತಣ್ಣ. ತಪ್ಪಿದರ ನೀವು ಜೈಲಿಗೆ ಹೋಗ್ರಿ. ಇದನ್ನೆಲ್ಲ ತಿಳ್ಕೊಂಡು ನಡಿರಣ್ಣ. ಬಿ.ಎಡ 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 ಬಿ.ಎಡ.
ಬಾಲ್ಯ ವಿವಾಹದ ಬಗ್ಗೆ ಕನ್ನಡ.
ಏತಮ್ಮ, ಸರು ಮನೆ ಎಲ್ಲೈತೆ?
ಇದೇ ನೋಡ್ರಿ.
ಇದನ? ಓ ಯಜಮಾನ, ಸರು ಮನೆ ಇದಾನ?
ಹೌದ್ರಿ ಅಪ್ಪ, ನಾನ ಸರ್ವಾರಪ್ಪ. ಯಾಕ್ರಿ ಸಾಹೇಬ್ರ, ನನ್ನ ಮಗಳನ್ನ ಸಾಲಿ ಕಲಿಯಾಕ ಬಂದ್ರಿ ಹೆಂಗಪ್ಪ? ಅಕ್ಕಿ ಮುಂದ ಸಾಲಿ ಬರ್ದಲ್ರಿ ಅಪ್ಪ, ಅಕ್ಕಿದ ಮದುವೆ ಮಾಡಾಕತ್ತೇವಿ, ನಡ್ರಿ ನೀವಿನ್ನ.
ನಿಮ್ಮ ಮಗಳಿಗೆ ಮದುವೆ ಮಾಡಾಕತ್ತೀರೇನ? ಇದು ಸರಿ.
ಯಾಕ್ರಿ ಸಾಹೇಬ್ರ, ನನ್ನ ಮಗಳು ನಾ ಮದುವೆ ಮಾಡ್ಬೇಕಾದ್ರೆ ಕಾನೂನು ಕೇಳ್ಬೇಕನ್ರಿ? ನೀವು ಹೋಗ್ರಿ, ಇಲ್ಲಿಂದ ಹೋಗ್ರಿ, ತಲೆ ಕೆಡಿಸ್ಬೇಡ್ರಿ. ನಮ್ಮ ಮಗಳ ಮದ್ವೆ ನಾವು ಮಾಡ್ತೇವೆ.
ಮೇಡಮ್, ಇವ್ರ ಅರೆಸ್ಟ್ ಮಾಡ್ರಿ. ಬಾಲ್ಯ ವಿವಾಹ ಮಾಡಕತ್ತಾರ ಇವ್ರು. ಕಂಪ್ಲೇಂಟ್ ನಾನು ಕೊಡ್ತೀನಿ.
ಆಯ್ತು ಬಿಡ್ರಿ ಅವ. ಏ, ಬಿಡ್ರಿ ಸಾಹೇಬ್ರ, ಬಿಡ್ರಿ ಸಾಹೇಬ್ರ, ಬಿಡ್ರಿ ಅಪ್ಪ.
ರೀ, ಯಾರೇ ನಾವು ನಮ್ಮ ಅವನ ಯಾಕೆ ಕಳ್ಕೊಂಡು ಹೊಂಟಿರಿ?
ನೀನ್ಯಾರು?
ನಾ ಈ ಮದುವೆ ಗಂಡ.
ಹೌದಾ? ಮೇಡಮ್, ಅರೆಸ್ಟ್ ಮಾಡ್ರಿ ಇವ್ರನ್ನ. ತೋರು.
ಯಾಕೆ ಹಿಡ್ಕೊಂಡ್ರಿ?
ನೀವ್ಯಾರು?
ನಾ ಹುಡುಗನ್ ತಂದೆ ರೀ.
ಹೌದಾ?
ಹ್ಞೂ ಸರ್.
ನೀನು?
ನಾವು ಹುಡುಗಿ ತಾಯಿ ರೀ.
ಹೌದಾ? ನೀನ್ ಯಾರಮ್ಮ? ಪೊಲೀಸ್, ಅರೆಸ್ಟ್ ಮಾಡ್ರಿ ಮೂರು ಮಂದಿ. ತೋರಿ ಅವ್ರು.
ಯಾಕ್ರಿ ಸರ? ಬಿಡ್ರಿ ಸರ. ಏ ಸರ, ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ, ಬ್ಯಾಡ್ರಿ ಸರ,
ತೋರಿ ಅವ್ರು. ಬಾಲ್ಯ ವಿವಾಹ ಮಾಡಾಕತ್ತಾರ ಅವ್ರು. ತೋರಿ ಅವ್ರು.
ಬರ್ರಿ ಸರ, ಬರ್ರಿ ಸರ.
ಯಾಕ್ರಿ ಸರ್ ಎಲ್ಲೆಲ್ಲೋ ಹಿಡ್ಕೊಂಡು ಹೊಂಟೀರಿ?
ಸರು ಅಂದ್ರೆ ನೀನೇ ನೀವು?
ಹೌದ್ರಿ. ಅಮ್ಮ ಸರು, ನೀ ಶಾಲೆಗೆ ಹೋಗ್ತೀಯನಮ್ಮ? ಹೋಗ್ತೇನ್ರಿ, ಆದ್ರ ಅಪ್ಪ ಅವ್ವ.
ಮದ್ವಿ ಮಾಡಾಕಂತಾರ. ನನಗ ಶಾಲಿಗ್ ಹೋಗುದೈತಿ. ಅಯ್ಯೋ, ನಾನ್ ಓದಿಸ್ತೀನಿ, ಚೆನ್ನಾಗ್ ಓದ್ತೀಯಾ? ಓದ್ತೇನ್ರಿ. ಸರಿ ನಡಿ, ನಾ ಓದಿಸ್ತೀನಿ.
ಹೇಗಿದ್ಯಾ ಪುಟ್ಟ? ಚೆನ್ನಾಗ್ ಓದ್ತಾ ಇದೀಯಾ? ಹಾ ಮ್ಯಾಮ್, ಓದ್ತಾ ಇದ್ದೀನಿ. ನೋಡು, ನಿನಗೆ ಬಾಲ್ಯ ವಿವಾಹದಿಂದ ರಕ್ಷಣೆ ಮಾಡಿ ನಿನ್ಗೆ ಇಲ್ಲಿ ತಗೊಂಡ್ಬಂದು ಓದಿಸ್ತಾ ಇದೀವಿ, ಹೌದು ತಾನೇ? ನೀನು ಚೆನ್ನಾಗಿ ಓದ್ಬೇಕು, ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ತರಬೇಕು, ಟಾಪ್ ರಿಸಲ್ಟ್ ತರಬೇಕು. ಹಾ ಮ್ಯಾಮ್. ಆಲ್ the best beta. Thank you ma'am.
ಮಕ್ಕಳು ಯಾರೋ ಬಂದಿದ್ದೀರಾ? ಎಕ್ಸಾಮ್ ರೆಡಿ ಇದ್ದೀರಾ? ಯಾರ ಹತ್ರ ಕಾಪಿ ಇದೆ, ಚೀಟಿ ಇದ್ರೆ ಹೊರಗಡೆ ಹಾಕಿ.
ನೋಡ್ಲಿ ಇಲ್ಲಿ, ನಮ್ಮ ಊರಿನ ಹೆಳವನ ಮಗಳು ಸರಸ್ವತಿ SSLC ಒಳಗ ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾಳ. ಇದೇ ನಮ್ಮ ಕರ್ನಾಟಕಕ್ಕೆ ನಂಬರ್ 1 ಬಂದಾಳ. ಆಕಿ ಫೋಟೋ ಪೇಪರ್ನ್ಯಾಗ ಬಂದೈತಿ.
ಏ ಭಾರಿ ಆತಲ್ಲೋ, ಊರಾಗೆಲ್ಲ ಹೋಗಿ ಅವ್ರಿಗೆ ಸನ್ಮಾನ ಮಾಡೋದು ನಡಿ.
ನಡಿಪ, ಹೋಗೋಣ.
ಹಾ, ನಡಿ.
ನಮ್ಮ ಹೆಳವನ ಮಗಳು ಸರಸ್ವತಿ ಈ ಬಾರಿ SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲನೇ ಸ್ಥಾನ ಬಂದಿದ್ದಾಳೆ. ಇಡೀ ರಾಜ್ಯವೇ ಅವಳನ್ನ ತುಂಬಾ ಅಪ್ರಿಸಿಯೇಷನ್ ಮಾಡ್ತಾ ಇದೆ. ಪೇಪರ್ ಟಿವಿಲೂ ಕೂಡ ಅವಳದೇ ಸುದ್ದಿ. ನಮ್ ಸರಸ್ವತಿಯನ್ನ ಸನ್ಮಾನಿಸಬೇಕು ಅಂತ ನಿಮ್ಮ
ನೀ ಸನ್ಮಾನ ಬ್ಯಾಡ್ರಿ. ಈಗ ನಮ್ಮ ಅಪ್ಪ ನಮ್ಮ ಅವ್ವ ಸೇರ್ಬೇಕು. ಅಪ್ಪ ಅವ್ವ ಮ್ಯಾಗ್ ಬರ್ರಿ.
ನನ್ನ ತಪ್ಪಾಗೈತಿ, ಕ್ಷಮಿಸ್ಬಿಡು ಆಗುರು.
ಯಪ್ಪ.
Pressure, passion.
ಎಲ್ರು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಅದು ಅವರಿಗೆ ಬದುಕಿನ ದಾರಿ ತೋರಿಸ್ತೈತಿ. ಸಣ್ಣ ವಯಸ್ಸಾಗ ಮದ್ವಿ ಮಾಡಿದ್ರ ಅವ್ರ ಜೀವನ ಹಾಳಾಕೇತಿ. ನನಗೂ ನಮ್ಮ ಅಪ್ಪ ಅವ್ವ ಬಾಳ ಮಾಡಕ್ ಹೊಟ್ಟಿದ್ರ. ಅವಾಗ ನನ್ ಗೆಳತ್ಯಾರ ಸಹಾಯವಾಣಿ ಫೋನ್ ಮಾಡಿ ನನ್ ರಕ್ಷಣೆ ಮಾಡಿದ್ರ. ಬಾಲ್ ಮಂದಿರದಾಗ ಇದ್ಕೊಂಡ ಓದಿ ಪರೀಕ್ಷೆ ಬರದ ಈಗ SSLC ಪರೀಕ್ಷೆ ಒಳಗ ಇಡೀ ರಾಜ್ಯಕ್ಕ ಫಸ್ಟ್ ಬಂದೀನಿ. ನೀವು ನಿಮ್ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸ್ರಿ. ನಿಮ್ ಮಕ್ಕಳಿಗೆ ಆಸ್ತಿ ಮಾಡಿಡೋ ಬದ್ಲು ನಿಮ್ ಮಕ್ಕಳನ್ನ ಆಸ್ತಿಯಾಗಿ ಮಾಡ್ರಿ. ಬಾಲ್ ವಿವಾಹ ಬೇರ್ ಸಮೇತ ಕಿತ್ತೊಗಿರಿ. ಯಾರಾದ್ರೂ ಬಾಲ್ ವಿವಾಹ ಮಾಡತ್ತಿದ್ರ ಅವ್ರ ವಿರುದ್ಧ ಹೋರಾಡಿ ಜೈಲಿಗೆ ಕಳಿಸ್ರಿ. ಅವಾಗ್ಲೇ ನಮ್ ಊರು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಬಲಿಷ್ಠವಾಕೇತಿ. ಇಷ್ಟ ಹೇಳಿ ನನ್ ಮಾತ್ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಕೇವಲ ಸರು ಎಂಬ ಬಾಲಕಿಯ ಕಥೆಯಲ್ಲ. ಇಂಥ ಹಲವು ಬಾಲಕಿಯರ ಸಾಧನೆಯ ಕನಸು ಬಾಲ್ಯ ವಿವಾಹದಿಂದ ಬಾಡುತ್ತಿದೆ. ಅರಿವಿಲ್ಲದ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುತ್ತಿರುವ ಪೋಷಕರು ಅವರ ಜೀವನವನ್ನೇ ಹಾಳು ಮಾಡುತ್ತಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ ಹೀಗೆ ನೂರಾರು ಜವಾಬ್ದಾರಿಗಳು ಬಾಲಕಿಯ ಬದುಕನ್ನು ನರಕವಾಗಿಸುತ್ತಿವೆ.
ಮಂದಿರದಾಗ ಇದ್ಕೊಂಡ ಓದಿ ಪರೀಕ್ಷೆ ಬರದ ಈಗ SSLC ಪರೀಕ್ಷೆ ಒಳಗ ಇಡೀ ರಾಜ್ಯ ಮಕ್ಕಳಿಗೆ ಆಸ್ತಿ ಮಾಡಿಡೋ ಬದ್ಲು ನಿಮ್ ಮಕ್ಕಳನ್ನ ಆಸ್ತಿ.
ಸಾಧನೆಯ ಕನಸು ಬಾಲ್ಯ ವಿವಾಹದಿಂದ ಬಾಡುತ್ತಿದೆ. ಅರಿವಿಲ್ಲದ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುತ್ತಿರುವ ಪೋಷಕರು ಅವರ ಜೀವನವನ್ನೇ ಹಾಳು ಮಾಡುತ್ತಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ ಹೀಗೆ ನೂರಾರು ಜವಾಬ್ದಾರಿಗಳು ಬಾಲಕಿಯ ಬದುಕನ್ನು ನರಕವಾಗಿಸುತ್ತಿವೆ. ಇಂತಹ ಸಾಮಾಜಿಕ ಪಿಡುಗಾದ ಬಾಲ್ಯ ವಿವಾಹದ ವಿರುದ್ಧ ನಾವೆಲ್ಲರೂ ಹೋರಾಡಬೇಕಿದೆ. ಹೆಣ್ಣು ಮಕ್ಕಳ ಬಾಳು ಬೆಳಗಿಸುವ ಕೆಲಸವಾಗಬೇಕಿದೆ. ಅಂತಹ ಕೆಲಸಕ್ಕೆ ನಮ್ಮ ಈ ಕಿರುಚಿತ್ರ ಸ್ಫೂರ್ತಿಯಾಗಲಿ ಎಂಬುದು ನಮ್ಮ ಸದಾಶಯ.
ಏ, ಇದು ಸರು ಚಿತ್ರ.
ಸೂಪರ್.
ಕೇವಲ ಸರು ಎಂಬ ಬಾಲಕಿಯ ಕಥೆಯಲ್ಲ. ಇಂಥ ಹಲವು ಬಾಲಕಿಯರ ಸಾಧನೆಯ ಕನಸು ಬಾಲ್ಯ ವಿವಾಹದಿಂದ ಬಾಡು.
ಹೇಳ್ರಿ ಸರು ಎನ್ನು ಇಷ್ಟೊಂದು ಇಲ್ಲ ಹೇಳ್ರಿ.
ಇದು
ಇಷ್ಟೊಂದು ಸಿನಿಮಾ ನೋಡಿದ್ರಲ್ರಿ ಸರ್, ಹೇಳ್ರಿ ಅದ್ರ ಬಗ್ಗೆ.
ಇಷ್ಟೊತ್ತಕ ವಿದ್ಯಾರ್ಥಿಗಳಿಗೆ ತಿಳಿಸಿಪಡಿಸಿದ ಕಿರು ಚಲನಚಿತ್ರದ ಸರು ಎಂಬ ಕಿರು ಚಲನಚಿತ್ರ.
ಹಾಂ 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 ಇಲ್ಲ ಹೇಳ್ರಿ, ಕರೆಕ್ಟ್ ಐತೆ ಹೇಳ್ರಿ ಸರ್.
ಕಟ್ ಮಾಡು, ಕಟ್ ಮಾಡು. ಸರು ಎಂಬ ಕಿರುಚಿತ್ರ ಇದು ವಿದ್ಯಾರ್ಥಿಗಳಿಗೆ ಯಾಕೆ ತೋರಿಸಿದೆಪ್ಪ ಅಂದ್ರ, ಈ ಸರು ಅನ್ನೋದು ಎಲ್ಲರ ಹೆಣ್ಣು ಮಕ್ಕಳ ಪ್ರತಿನಿಧಿ.
ಹ್ಞೂ ಹ್ಞೂ ಹೌದು.
ಸಮಾಜದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ತಿಳಿಯದ ಪೋಷಕರು ತಮ್ಮ ಮಕ್ಕಳನ್ನ ತಮ್ಮ ಜವಾಬ್ದಾರಿ ಇಂದ ನುಣುಚಿಕೊಳ್ಳಲು ಬಾಲ್ಯದಲ್ಲೇ ವಿವಾಹ ಮಾಡಿ ಶಿಕ್ಷಣ ವಂಚಿತರನ್ನಾಗಿ ಮಾಡುತ್ತಿದ್ದಾರೆ.
ಹ್ಞೂ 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 ಹಾಂ ಇಲ್ಲ, ನುಣುಚ್ಕೊಳ್ಳೋಕಲ್ಲ, ಅಜ್ಞಾನ.
ಆದ ಕಾರಣ ಅಜ್ಞಾನದಿಂದ ಬಾಲ್ಯ ವಿವಾಹ ಮಾಡಿ ತಮ್ಮ ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರಾಗಿ ಮಾಡ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ
ಈ ಸರು ಎಂಬ
ಹಾಂ
ಬಾಲಕಿ ಇಂಥ ಹೋರಾಟವನ್ನ ಮಾಡಿ ದಿಟ್ಟ ನಿರ್ಧಾರ ತೆಗೆದುಕೊಂಡು ತನ್ನ ಶಿಕ್ಷಣದ ಮೂಲಕ ತನ್ನ ಜೀವನವನ್ನೇ ಸುಧಾರಿಸಿದ ಒಂದು ಕತೆ.
ಹಾಂ ಹಾಂ ಹ್ಞೂ ಹ್ಞೂ ಸರು ಸರು ಎನ್ನುವಂಥ ಕಿರುಚಿತ್ರ.
ಅದಕ್ಕಾಗಿ ಸರು ಎನ್ನುವ ಮಕ್ಕಳು ಎಲ್ಲರ ಪ್ರತಿನಿಧಿ, ಎಲ್ಲರಿಗೂ ಪ್ರೇರಣೆಯಾಗಲೆಂದು ಈ ವಿಡಿಯೋವನ್ನು ಚಿತ್ರೀಕರಣವನ್ನ ನಮ್ಮ ಸ್ಮಾರ್ಟ್ ಕ್ಲಾಸ್ ಮೂಲಕ ಮಕ್ಕಳಿಗೆ ತೋರಿಸಿದ್ದೇವೆ.
ಹಾಂ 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 ಮಾಡ್ಯಾರ. ಹಾಂ ತೋರಿಸಿದ್ವಿ.
ಧನ್ಯವಾದಗಳು. KPS Dannur.
ಹಾಂ ಈ ಸಿನಿಮಾದಿಂದ ಏನ್ರ ತಿಳ್ಕೊಂಡ್ರೇನ?
ಬರ್ರಿ ಬರ್ರಿ.
ಮತ್ತೇನು?
ಬುದ್ಧಿ ಬಂತಾ? ಹೌದಿಲ್ಲ? ಅಲ್ಲೇ ಒಂದ್ ವೇಳೆ ಮಾಡಕ್ ನಿಂತ್ರಿ ಏನ್ ಮಾಡ್ಬೇಕಂತ ಹೇಳಿದ್ರು ಅವರು?
ಸಹಾಯವಾಣಿ ಫೋನ್ ಹಚ್ಬೇಕು.
ಎಷ್ಟು ಸಹಾಯವಾಣಿ ಹೆಸರು ಹೇಳ.
1998.
1098, 1098ಗೆ ಫೋನ್ ಹಚ್ಚಬೇಕು, ಹೌದಿಲ್ಲ? ಆದ್ರೆ ನಾನು ಈ ಒಂದು ವಿಡಿಯೋದ ಮೂಲಕ ನಾನು ಆ ಸಹಾಯವಾಣಿಯವ್ರಿಗೆ ಏನು ಹೇಳ್ತೀನಿ ಅಂತಂದ್ರೆ, ಆ ಸಹಾಯವಾಣಿ ಚಾಲೂ ಇರುವಂಗೆ ನೋಡ್ಕೋಬೇಕಂತ ನಾವು ವಿನಂತಿ, ಹೌದಿಲ್ಲ? ಸಹಾಯವಾಣಿ ಬಂದಿರ್ತಾವ, ಎಷ್ಟೋ ಕೂಡ ಸಹಾಯವಾಣಿ ಅದಾವ ಸರ್, ಚಲೋ ಇರೋದಿಲ್ಲ ಅವು. ಅದಕ್ಕೆ ಈ ಒಂದು ಇಲಾಖೆಯವ್ರಿಗೆ ನಾ ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ಆ 1098 ಈ 24 ತಾಸು 24x7 ಚಾಲೂ ಇರುವಂಗೆ ನೋಡ್ಕೋಬೇಕಂತ ನಮ್ದೊಂದು ಕಳಕಳಿಯ ವಿನಂತಿ. ಸಿನಿಮಾ ಏನೋ ಮಾಡಿದ್ರಿ, ಇನ್ನು ಉಯಿ ಅಂತ ಫೋನ್ ಬರಕ್ಕೆ ಚಾಲೂ ಮಾಡ್ತಾವ. ಎತ್ಲಿಕ್ಕಂದ್ರೆ ಒಂದ್ ಹುಡುಗಿ ಫೋನ್ ಎತ್ಲಿಕ್ಕಂದ್ರೆ ಒಂದ್ ಹುಡುಗಿ ಜೀವನ ಹಾಳಾಕೈತಿ, ಹೌದಿಲ್ರಿ ಸರ್?
ಹೌದು.
ಹಿಂಗಾಗಿ ದಯವಿಟ್ಟು ಸಹಾಯವಾಣಿಯನ್ನ ಆಕ್ಟಿವ್ ಆಗಿರ್ಬೇಕಂತ ನಾ ಆ ಒಂದು ಇಲಾಖೆಯವರಿಗೆ ಅಥವಾ ಆ ಒಂದು ಸಿಬ್ಬಂದಿಗೆ ನಾನು ಕಳಕಳಿಯ ವಿನಂತಿ ಮಾಡ್ಕೊತೀನಿ ಸರ್. ಧನ್ಯವಾದಗಳು. ಹಾಂ, ನಡಿ. ನಿಮಗೆ ಹೆಲ್ಪ್ ಆತಾ? ನಿನಗೇನು ಹೆಲ್ಪ್ ಆತು? ಆ ಸಿನಿಮಾದಿಂದ ಏನು ಹೆಲ್ಪ್ ಆತು ಹೇಳಬಾ.
ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಬಾರ್ದು, ಶಿಕ್ಷಣಕ್ಕಾಗಿ ಇದು ಮಾಡಬೇಕು.
ಗುಡ್.
ಸೂಪರ್. ಮದುವೆ ಮಾಡಿದ್ರೆ ಜೀವನ ಹಾಳಾಕೈತಿ ಅಲ್ಲ?
ಶಿಕ್ಷಣಕ್ಕಾಗಿ ಹೋರಾಟ ಮಾಡಬೇಕು.
ಹೌದಿಲ್ಲ? ಅದೇ.
ಮದುವೆ ಮಾಡಬಾರ್ದು.
ಹಾಂ.